ಊರು?
ಊರು ನಾಗನಾಯಕನಹಳ್ಳಿ.
ಅಲ್ಲೇ ಎಷ್ಟಾಗವ ಮಗ?
ಅಲ್ಲೇ ಎರಡೆರಡಲ್ಲ ಆಗವ.
ಎಷ್ಟು ಮರ?
ವ್ಯಾಪಾರ.
ಬರೀ ಕಟ್ಟೋದು ಬರೀ ಕಟ್ಟಿ.
ನಾಟಿ ಹೋರಿಗಳೇನೆ.
ಅದೇ ಯಾವಾಗ್ಲೇ ಕಟ್ಟೋದು?
ಯಾವಾಗ್ಲೂ ನಾಟಿ ಹೋರಿ. ಮನೇಲಿ
ಎಷ್ಟು ವರ್ಷದಿಂದ ಕಟ್ತಾ ಇದೀರಿ ಮಗ? ಎಷ್ಟು ವರ್ಷ ಇದೀರಿ?
ಇದೀನಣ್ಣ, ಮೊದಲು ಕಟ್ತೀರಿ.
ನೀವು
ತಿಂಡಿ ಚಕ್ಕೆ ಬೂಸ, ಪುರಿ ಎಲ್ಲ ಮಿಕ್ಸ್.
ದಿನಕ್ಕೆ ಒಂದ್ ಜೊತೆ ಹಸ್ಕೊ ಬೀಳ್ತಾವ ಖರ್ಚು?
200ರಿಂದ 300 ಬೀಳ್ತಾರಣ.
200ರಿಂದ 300. ಜಾತ್ರೆ ಹೋಗ್ತೀರಿ ಮಗ?
ನಾವ್ ಎಲ್ಲಾ ಜಾತ್ರೆಗೆ ಹೋಗ್ತೀವಿ, ಅದು ಇದೊಂದೇ ಮುಡುಕುತೊರೆ ಒಂದೇ.
ಹೋಗೋದು.
ಹಾ.
ಕಮಿಟಿ ಬಿಡ್ತೀರಾ?
ಕಮಿಟಿಗೇನ್ ಬಿಡಲ್ಲ ನಾವು.
ಸುಮ್ನೆ ಹಂಗೆ ಸಾಕೊಂಡು
ಸುಮ್ನೆ ಮೆರವಣಿಗೆ ಜಾತ್ರೆ ಮಾಡ್ಬಿಟ್ಟು.
ಹಳ್ಳಿ ಕಡೆ ಏನಾರು ಹೇಳಿ.
ಹೇಳ್ತಾರೆ ನಮ್ಮ.
ನಮಸ್ಕಾರ, ಜೈ ಜವಾನ್ ಜೈ ಕಿಸಾನ್. ಎಲ್ಲ ರೈತ ಬಾಂಧವ ಮುರುಕುತೊರೆ ಜಾತ್ರೆಯ ಶುಭಾಶಯಗಳು. ಅದೇ ರೀತಿ ರೈತ ಬಾಂಧವರು ಹಳ್ಳಿಕಾರ್ ಊರಿಗೆ ಜಾತ್ರೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಮ್ಮ ಚಾನೆಲ್ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಇವತ್ತಲ್ಲಿ ನಮ್ಮ ಗೂಲ್ಮಂಗ್ಲ ಯಲ್ಲಪ್ಪಣ್ಣವರು, ಅದೇ ರೀತಿ ಸುರೇಶ್ ಅಣ್ಣವ್ರು ಇದ್ದಾರೆ, ಮೇಡಳ್ಳಿ ಸುರೇಶ್ ಅವರು ಇದ್ದಾರೆ, ದೀಪ್ ಅವರು ಇದ್ದಾರೆ. ಇವರೆಲ್ಲರೂ ಸಹ ಹಳ್ಳಿಕಾರ್ ಹೋರಿಗಳನ್ನ ಸಾಕಿದ್ದಾರೆ, ಮೇಯಿಸಿದ್ದಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ. ಯಾಕಂದ್ರೆ ಇವರೆಲ್ಲರ ಆಶೀರ್ವಾದ ಮತ್ತು ಬೆಂಬಲದಿಂದ ನಾವು ಸಹ ಸಾಕಿದ್ದೇವೆ. ಯಾಕಂದ್ರೆ ಇವರು ಹಳಬರು, ನಾವು ಹೊಸ ಹೇಳ್ತಾ ಇದ್ದೀನಿ. ಹಳ್ಳಿಕಾರ ಬಗ್ಗೆ ಹೇಳೋದಾದ್ರೆ ಇದು ತುಂಬಾ ಇತಿಹಾಸ ಇದೆ. ಯಾಕಂದ್ರೆ ಸ್ವಲ್ಪ ಒಂದ್ ನನ್ನೆ ಮೊನ್ನೆ ಬಂತು, ನಮ್ ತಾತ ಮಾಡ್ದ ಮುತ್ತಾತ ಮಾಡ್ದ ಅನ್ನೋದು ರಾಂಗ್. ಯಾಕಂದ್ರೆ ಇದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತನ್ನ ಪರೆಯಲ್ಲಿ ಬೆಳೆಸಿದಂತಹ, ಅದೇ ರೀತಿ ಹರಪ್ಪ ನಾಗರಿಕತೆಯಲ್ಲಿ ಹಳ್ಳಿಕಾರ ಹೋರಿಗಳಿತ್ತು. ಆ ರೀತಿ ಬಂದ್ರೆ ನಮ್ಮ ಗುಪ್ತ ಕಾಲದಲ್ಲಿ ಆಗಿರ್ಬೋದು, ಚಾಲುಕ್ಯರ ಕಾಲದಲ್ಲಿ ಆಗಿರ್ಬೋದು, ನಮ್ಮ ಕೆಂಪೇಗೌಡರು ಏನ್ ಬೆಂಗಳೂರು ಬೇಕಾದ್ರೆ ಗಾಡಿ ಮುಖಾಂತರ ಬರ್ತಾರೆ, ಅಲ್ಲೂ ಹಳ್ಳಿಕಾರ ಕುರುಹು ಸಿಗುತ್ತೆ. ಅದಾದ ನಂತರ 1670ರಲ್ಲಿ ನಮ್ಮ ಮೈಸೂರು ರಾಜರಾದಂತಹ ಚಿಕ್ಕದೇವರ ರಾಜ ಅರಸರು ಇವರು ಮರಾಠರ ವಿರುದ್ಧ ದಾಳಿ ಮಾಡ್ಬೇಕಾದ್ರೆ ಹಳ್ಳಿಕಾರ ಮತ್ತು ಅಮೃತ ಹೋರಿಗಳಿಗೆ ಕಟ್ಟೆ ಮಾಡಿರ್ತಾರೆ. ಅದಾದ ನಂತರ ಸಾಕಷ್ಟು ರಾಜ ಮನೆತನಗಳು ಹಳ್ಳಿಕಾರ್ ಬೆಳೆಸಲಿಕ್ಕೆ ಸಹಕಾರ ಕೊಡ್ತಾರೆ. ಅದೇ ರೀತಿ ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಅವರು ಸಹ ಹಳ್ಳಿಕಾರ್ ಉಳಿವಿಗೆ ಕಾರಣಕರ್ತರಾಗಿದ್ದಾರೆ. ಆದ ನಂತರ ಬಂದವರು ಸಾಕಿ ವ್ಯವಸಾಯ ಮಾಡ್ಲಿಕ್ಕೆ ಹಳ್ಳಿಕಾರು ಬಳಸ್ತಾರೆ. ಯಾಕಂದ್ರೆ ಕೆಲಸದ ಇದು ಕೆಲವೊಂದು ಐದಾರು ವರ್ಷಗಳಿಂದ ಶೋಕಿ ಆಗಿ ಇವತ್ತು ನಾವು ಒಂದಷ್ಟು ಶೋಕಿ ಇರ್ತಕ್ಕಂಥವ್ರು, ದುಡ್ಡು ಇರ್ತಕ್ಕಂಥವ್ರು ಇದ್ದಾರೆ. ಸಂತೋಷ. ಹಳ್ಳಿಕಾರ ಅಂತಕ್ಕದ್ದು ತುಂಬಾ ಇತಿಹಾಸ ಇದೆ ಸರ್. ಯಾಕಂದ್ರೆ ಅದು ಯಾವ್ದೋ ಸಮುದಾಯ ವ್ಯಕ್ತಿ ಅಂತದಲ್ಲ, ರೈತ ಬಾಂಧವರು ಸೇರಿ ಒಗ್ಗಟ್ಟಿಂದ ಬೆಳೆಸಿದ್ದಾರೆ. ಹಳ್ಳಿಕಾರ್ ಉಳಿದಿದೆ. ಹಳ್ಳಿಕಾರ ಅನ್ನೋದಕ್ಕಿಂತ ನಾಟಿ ಅಂತ ಹೇಳ್ಬೋದು ಸರ್. ಯಾಕಂದ್ರೆ ನಮ್ಮ ತಾತ ಆಗಿರ್ಬೋದು, ಮುತ್ತಾತ ಆಗಿರ್ಬೋದು, ಅವರೆಲ್ಲ ಕರಿತಾ ಇದ್ ನಾಟಿ ದನ. ಹಾಗಾಗಿ ಫ್ಯಾಷನ್ ಇವತ್ತು ಹಳ್ಳಿಕಾರ್ ಅಂತ ಹೆಸರು ಬಂದಿದೆ. ಸಂತೋಷ. ಅದು ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕಂದ್ರೆ ಹಳ್ಳಿಕಾರ್ ಉಳಿಬೇಕು, ಹಳ್ಳಿಕಾರ್ ಬೆಳಿಬೇಕು. ಹಳ್ಳಿಕಾರ್ ಒಂದು ಇದ್ದಾರೆ. ಅಂದ್ರೆ ಎಲ್ಲರೂ ಹೋಗ್ಬೇಕು ರಾಷ್ಟ್ರ ಮಟ್ಟದ ಆಗ ಮಾತ್ರ ಹಳ್ಳಿಕಾರ್ ಉಳ್ಸಿ.